Hi students, welcome to Anu Educational Channel. ಎಂಟನೇ ತರಗತಿ ಗಣಿತ ಭಾಗ ಒಂದು, ಅಧ್ಯಾಯ ಎರಡು, ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು. ಹಿಂದಿನ ವಿಡಿಯೋಗಳಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಎರಡು ಪಾಯಿಂಟ್ ಎರಡರ ಒಂದರಿಂದ ಆರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿರಿ. ಪ್ರಶ್ನೆ ನಂಬರ್ ಒಂದು, x by two minus one by five equals to x by three plus one by four. ಈಗ ನಾವು ಈ ಸಮೀಕರಣವನ್ನು ಬಿಡಿಸೋಣ. ಇಲ್ಲಿ ನಾವು ಯಾವುದೇ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸುವ ಸಂದರ್ಭದಲ್ಲಿ ಎಕ್ಸ್ಗಳನ್ನು ಹೊಂದಿರುವ ಬೀಜಪದಗಳನ್ನು ಒಂದು ಬದಿಯಲ್ಲಿ ತೆಗೆದುಕೊಂಡು ಉಳಿದಂತಹ ಸಂಖ್ಯಾಪದಗಳನ್ನು ಒಂದು ಬದಿಯಲ್ಲಿ ತೆಗೆದುಕೊಳ್ಳಬೇಕು. ಇಲ್ಲಿ ನಾವು ಎಡಬದಿಯಲ್ಲಿ ಎಕ್ಸ್ ಅನ್ನು ಹೊಂದಿರುವ ಪದಗಳನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಮೊದಲನೆಯದಾಗಿ ಇಲ್ಲಿ ಎಕ್ಸ್ ಬೈ ಟು, ಇದು ಎಕ್ಸ್ ಅನ್ನು ಹೊಂದಿರುವ ಪದವಾಗಿದೆ. ಇಲ್ಲಿ ಎಕ್ಸ್ ಬೈ ತ್ರೀ ಕೂಡ ಎಕ್ಸ್ ಅನ್ನು ಹೊಂದಿರುವ ಪದ. ಆದ್ದರಿಂದ ನಾವು ಈ ಎಕ್ಸ್ ಬೈ ತ್ರೀಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿಗೆ ತೆಗೆದುಕೊಳ್ಳೋಣ. ಇಲ್ಲಿ ಪ್ಲಸ್ ಎಕ್ಸ್ ಬೈ ತ್ರೀ ಇದೆ. ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ಬಂದಾಗ ಪ್ಲಸ್ ಇರುವ ಚಿಹ್ನೆ ಮೈನಸ್ ಆಗುತ್ತದೆ. ಆದ್ದರಿಂದ ಎಕ್ಸ್ ಬೈ ಟು ಹಾಗೆ ಇರಲಿ. ಈ ಎಕ್ಸ್ ಬೈ ತ್ರೀಯನ್ನು ನಾವು ಈ ಕಡೆ ತೆಗೆದುಕೊಳ್ಳೋಣ. ಮೈನಸ್ ಎಕ್ಸ್ ಬೈ ತ್ರೀ ಆಯಿತು. ಈಕ್ವಲ್ಸ್ ಟು ಇಲ್ಲಿರುವ ಒಂದು ಬೈ ನಾಲ್ಕನ್ನು ಹಾಗೆ ಇರಿಸಬೇಕು. ಇಲ್ಲಿ ಮೈನಸ್ ಒಂದು ಬೈ ಐದು ಇದೆ. ಇಲ್ಲಿ ನಾವು ಸಂಖ್ಯೆಗಳನ್ನಷ್ಟೇ ತೆಗೆದುಕೊಳ್ಳುತ್ತಿದ್ದೇವೆ. ಆದ್ದರಿಂದ ಮೈನಸ್ ಒಂದು ಬೈ ಐದನ್ನು ನಾವು ಈ ಕಡೆ ತೆಗೆದುಕೊಳ್ಳೋಣ. ಒಂದು ಬೈ ನಾಲ್ಕು ಇಲ್ಲಿರುವುದನ್ನು ಹಾಗೆ ಬರೆದಿದ್ದೇವೆ. ಈಗ ಇಲ್ಲಿ ಮೈನಸ್ ಒಂದು ಬೈ ಐದು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಮೈನಸ್ ಚಿಹ್ನೆ ಪ್ಲಸ್ ಚಿಹ್ನೆಯಾಗುತ್ತದೆ, ಪ್ಲಸ್ ಒಂದು ಬೈ ಐದು. ಈಗ ನಾವು ಈ ಲೆಕ್ಕಗಳನ್ನು ಬಿಡಿಸಬೇಕು. X by two minus x by three. ಇಲ್ಲಿ ಎರಡು ಮತ್ತು ಮೂರರ ಲಸಾಅವನ್ನು ನಾವು ಮಾಡಿದಾಗ ಆರು ಬರುತ್ತದೆ. ನೀವು ಲಸಾಅ ಮಾಡುವುದನ್ನು ಕಲಿತಿದ್ದೀರಿ. ಇಲ್ಲಿ ಎರಡು ಮತ್ತು ಮೂರರ ಲಸಾಅ ಮಾಡುವಾಗ ಎರಡು ಒಂದಲೇ ಎರಡು, ಇಲ್ಲಿ ಮೂರು ಇದೆ ಹಾಗೆ ಇರಲಿ, ಮೂರು ಒಂದಲೇ ಮೂರು ಒಂದಲೇ ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲಿ ಎರಡು ಗುಣಿಸು ಮೂರು, ಎರಡು ಮೂರಲೆ ಆರು ಬರುತ್ತದೆ. ಈ ರೀತಿಯಾಗಿ ನಾವು ಲಸಾಅವನ್ನು ತೆಗೆದುಕೊಳ್ಳುತ್ತೇವೆ. ಈಗ ನಾವು ಇಲ್ಲಿ ಈ ಮೂರನ್ನು ಈ ಎಕ್ಸ್ಗೂ ಮತ್ತು ಎರಡನ್ನು ಈ ಎಕ್ಸ್ಗೂ ಗುಣಿಸಬೇಕು. ಮೊದಲನೆಯದಾಗಿ ಮೂರು ಗುಣಿಸು ಎಕ್ಸ್ ಮೂರು ಎಕ್ಸ್ ಮೈನಸ್ ಎರಡು ಗುಣಿಸು ಎಕ್ಸ್ ಎರಡು ಎಕ್ಸ್. ಇಲ್ಲಿ ಮೈನಸ್ ಇರುವುದರಿಂದ ನಾವು ಮೈನಸ್ ಚಿಹ್ನೆಯನ್ನು ಇರಿಸಬೇಕು. ಮೂರು ಎಕ್ಸ್ ಮೈನಸ್ ಎರಡು ಎಕ್ಸ್ ಡಿವೈಡೆಡ್ ಬೈ ಆರು ಆಗಿದೆ. ಇಲ್ಲೂ ಕೂಡ ನಾವು ನಾಲ್ಕು ಮತ್ತು ಐದರ ಲಸಾಅವನ್ನು ಇದೇ ರೀತಿಯಾಗಿ ತೆಗೆದಿದ್ದೇವೆ. ಇಲ್ಲಿ ನೀವು ನಾಲ್ಕು ಗುಣಿಸು ಐದು, ನಾಲ್ಕೈದಲೇ ಇಪ್ಪತ್ತು ಎಂದು ಕೂಡ ತೆಗೆದುಕೊಳ್ಳಬಹುದು. ನಾಲ್ಕೈದಲೇ ಇಪ್ಪತ್ತು. ಇಲ್ಲಿ ಐದು ಒಂದಲೇ ಐದು ಪ್ಲಸ್ ಪ್ಲಸ್ ಚಿಹ್ನೆ ಪ್ಲಸ್ ಇಟ್ಟಿದ್ದೇವೆ, ನಾಲ್ಕು ಒಂದಲೇ ನಾಲ್ಕು. ಈಗ ನಾವು ಮುಂದುವರೆಸಿದಾಗ ಮೂರು ಎಕ್ಸ್ನಲ್ಲಿ ಎರಡು ಎಕ್ಸನ್ನು ಕಳೆದಾಗ ನಮಗೆ ಒಂದು ಎಕ್ಸ್ ಉಳಿಯುತ್ತದೆ. ಎಕ್ಸ್ ಬೈ ಆರು ಈಕ್ವಲ್ಸ್ ಟು ಐದು ಪ್ಲಸ್ ನಾಲ್ಕು ಒಂಬತ್ತು, ಇಪ್ಪತ್ತನ್ನು ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ ನಾವು ಭಾಗಿಸಿರುವಂತಹ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಭಾಗಿಸಿರುವ ಸಂಖ್ಯೆ ಗುಣಿಸುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಒಂಬತ್ತು ಬೈ ಇಪ್ಪತ್ತು, ಇಲ್ಲಿ ಭಾಗಿಸಿದ ಸಂಖ್ಯೆ ಗುಣಿಸಿದೆ, ಒಂಬತ್ತು ಗುಣಿಸು ಆರು ಡಿವೈಡೆಡ್ ಬೈ ಇಪ್ಪತ್ತು ಆಯಿತು.
ಒಂಬತ್ತಾರಲೆ ಐವತ್ನಾಲ್ಕು, ಇಪ್ಪತ್ತಕ್ಕೆ ಇಪ್ಪತ್ತನ್ನು ಹಾಗೆ ಇಟ್ಟಿದ್ದೇವೆ. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ನಾವು ಎರಡರಿಂದ ಭಾಗಿಸಿದಾಗ ಎರಡೆರಡಲೆ ನಾಲ್ಕು, ಐದರಲ್ಲಿ ನಾಲ್ಕನ್ನು ಕಳೆದಾಗ ಒಂದು ಉಳಿತು ಹದಿನಾಲ್ಕು, ಎರಡು ಏಳಲೆ ಹದಿನಾಲ್ಕು, ಇಲ್ಲಿ ಎರಡು ಹತ್ತಲೆ ಇಪ್ಪತ್ತು ಆಗುತ್ತದೆ. ಇಪ್ಪತ್ತೇಳು ಬೈ ಹತ್ತು ಆಯಿತು. ಆದ್ದರಿಂದ ಎಕ್ಸ್ನ ಬೆಲೆ ಎಕ್ಸ್ ಈಕ್ವಲ್ಸ್ ಟು ಇಪ್ಪತ್ತೇಳು ಬೈ ಹತ್ತು ಆಗಿದೆ. ಪ್ರಶ್ನೆ ನಂಬರ್ ಎರಡು, n by two minus three n by four plus five n by six equals to twenty one. ಇಲ್ಲಿ ನಾವು ಈಗ ಈ ಮೂರು ಸಂಖ್ಯೆಗಳ ಲಸಾಅವನ್ನು ತೆಗೆದುಕೊಳ್ಳಬೇಕಾಗಿದೆ. ಎರಡು, ನಾಲ್ಕು ಮತ್ತು ಆರು. ಇಲ್ಲಿ ಈ ಮೂರು ಸಂಖ್ಯೆಗಳ ಲಸಾಅವನ್ನು ನಾವು ತೆಗೆದುಕೊಳ್ಳಬೇಕು. ಎರಡು, ನಾಲ್ಕು, ಆರು ಬರೆದಿದ್ದೇವೆ. ಈ ಮೂರು ಸಂಖ್ಯೆಗಳು ಎರಡರಿಂದ ಭಾಗವಾಗುತ್ತವೆ, ಆದ್ದರಿಂದ ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು. ಇಲ್ಲಿ ಒಂದು ಬಂದಿದೆ, ಒಂದಕ್ಕೆ ಒಂದನ್ನು ಹಾಗೆ ಇರಿಸಬೇಕು. ಎರಡು ಮತ್ತು ಮೂರು ಉಳಿದಿದ್ದಾವೆ, ಇವು ಬೇರೆ ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಆದ್ದರಿಂದ ನಾವು ಅದೇ ಮಗ್ಗಿಯನ್ನು ತೆಗೆದುಕೊಳ್ಳೋಣ. ಎರಡು, ಇಲ್ಲಿರುವ ಒಂದನ್ನು ಹಾಗೆ ಇರಿಸಬೇಕು. ಎರಡು ಒಂದ್ಲೆ ಎರಡು, ಇಲ್ಲಿ ಮೂರು ಭಾಗವಾಗುವುದಿಲ್ಲ, ಆದ್ದರಿಂದ ಮೂರನ್ನು ಹಾಗೆ ಇರಿಸಿದ್ದೇವೆ. ಈಗ ಮೂರು ಮೂರರ ಮಗ್ಗಿಯಲ್ಲಿ ಮಾತ್ರ ಬರುತ್ತದೆ, ಆದ್ದರಿಂದ ಮೂರನ್ನು ತೆಗೆದುಕೊಳ್ಳಬೇಕು. ಒಂದು, ಒಂದು ಹಾಗೆ ಇರಲಿ. ಇಲ್ಲಿ ಮೂರು ಒಂದ್ಲೆ ಮೂರು ಬರುತ್ತದೆ. ಇಲ್ಲಿ ಬಂದಿರುವಂತಹ ಸಂಖ್ಯೆಗಳು ಎರಡು, ಎರಡು ಮತ್ತು ಮೂರು ಆಗಿದ್ದಾವೆ. ಆ ಮೂರು ಸಂಖ್ಯೆಗಳನ್ನು ನಾವು ಗುಣಿಸಬೇಕು. ಎರಡೆರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು ಬಂದಿದೆ, ಆದ್ದರಿಂದ ಇಲ್ಲಿ ಲಸಾಅ ಹನ್ನೆರಡು. ಈಗ ನಾವು ಇಲ್ಲಿ ಹನ್ನೆರಡನ್ನು ತೆಗೆದುಕೊಂಡಾಗ ಇಲ್ಲಿ ನಾವು ಎರಡನ್ನ ಆರರಿಂದ ಗುಣಿಸಿದಾಗ ಹನ್ನೆರಡು ಬರುತ್ತಿದೆ. ಅಂದರೆ ಇಲ್ಲಿ ನಾವು ಛೇದವನ್ನು ಆರರಿಂದ ಗುಣಿಸಿದ್ದೇವೆ, ಹನ್ನೆರಡು ಬಂದಿದೆ. ಅಂಶವನ್ನು ಕೂಡ ಈಗ ನಾವು ಆರರಿಂದ ಗುಣಿಸಬೇಕು. ಎನ್ ಅನ್ನು ನಾವು ಆರರಿಂದ ಗುಣಿಸಿದಾಗ ಆರು ಎನ್ ಆಯಿತು. ಚಿಹ್ನೆ ಮೈನಸ್ ಹಾಗೆ ಇರಲಿ. ಇಲ್ಲಿ ನಾಲ್ಕನ್ನು ನಾವು ಮೂರರಿಂದ ಗುಣಿಸಿದಾಗ ಹನ್ನೆರಡು ಬರುತ್ತದೆ. ನಾಲ್ಕು ಮೂರಲೆ ಹನ್ನೆರಡು. ಆದ್ದರಿಂದ ಅಂಶವನ್ನು ಕೂಡ ನಾವು ಮೂರರಿಂದ ಗುಣಿಸಬೇಕು. ಮೂರು ಮೂರಲೆ ಒಂಬತ್ತು, ಎನ್ಗೆ ಎನ್ನನ್ನು ಹಾಗೆ ಇಟ್ಟಿದ್ದೇವೆ. ಇಲ್ಲಿ ಆರು ಎರಡ್ಲೆ ಹನ್ನೆರಡು ಆಗುತ್ತದೆ. ಈಗ ನಾವು ಅಂಶವನ್ನು ಕೂಡ ಎರಡರಿಂದ ಗುಣಿಸಬೇಕು. ಐದೆರಡ್ಲೆ ಹತ್ತು, ಎನ್ಗೆ ಎನ್ನನ್ನು ಹಾಗೆ ಇಟ್ಟಿದ್ದೇವೆ. ಈಕ್ವಲ್ಸ್ ಟು ಇಪ್ಪತ್ತೊಂದು. ಈಗ ನಾವು ಈ ಸಂಖ್ಯೆಗಳನ್ನು ಬಿಡಿಸೋಣ. ಎನ್ ಮತ್ತು ಎನ್ ಇರುವ ಸಂಖ್ಯೆಗಳೇ ಆಗಿದ್ದಾವೆ, ಆದ್ದರಿಂದ ಇಲ್ಲಿ ಹತ್ತು ಎನ್ನಲ್ಲಿ ಒಂಬತ್ತು ಎನ್ನನ್ನು ನಾವು ಕಳೆದಾಗ ಒಂದು ಎನ್ ಉಳಿದಿದೆ. ಆ ಒಂದು ಎನ್ಗೆ ಆರು ಎನ್ನನ್ನು ಸೇರಿಸಿದಾಗ ಒಂದು ಪ್ಲಸ್ ಆರು ಏಳು ಬಂದಿದೆ, ಏಳು ಎನ್ ಆಯಿತು. ಡಿವೈಡೆಡ್ ಬೈ ಹನ್ನೆರಡು ಈಕ್ವಲ್ಸ್ ಟು ಟ್ವೆಂಟಿ ಒನ್. ಈಗ ನಾವು ಏಳು ಎನ್ನನ್ನು ಹಾಗೆ ಇಟ್ಟುಕೊಂಡು ಇಲ್ಲಿ ಭಾಗಿಸಿರುವಂತಹ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸೋಣ. ಏಳು n equals to twenty one ಗುಣಿಸು ಹನ್ನೆರಡು. ಇಲ್ಲಿ ಭಾಗಿಸಿರುವ ಸಂಖ್ಯೆ ಇಲ್ಲಿ ಗುಣಿಸಿದೆ. ಏಳು ಎನ್ ಈಕ್ವಲ್ಸ್ ಟು ಇಪ್ಪತ್ತೊಂದು ಗುಣಿಸು ಹನ್ನೆರಡು. ಇಲ್ಲಿ ನಾವು ಎನ್ ಅನ್ನು ಹಾಗೆ ಇರಿಸಿ ಗುಣಿಸಿರುವ ಸಂಖ್ಯೆಯನ್ನು ಭಾಗಿಸಬೇಕು. ಎನ್ ಈಕ್ವಲ್ಸ್ ಟು ಇಪ್ಪತ್ತೊಂದು ಗುಣಿಸು ಹನ್ನೆರಡು ಡಿವೈಡೆಡ್ ಬೈ ಏಳು. ಇಲ್ಲಿ ಏಳು ಒಂದ್ಲೆ ಏಳು, ಏಳು ಮೂರ್ಲೆ ಇಪ್ಪತ್ತೊಂದು, ಹನ್ನೆರಡು ಮೂರ್ಲೆ ಮೂವತ್ತಾರು ಬರುತ್ತದೆ. ಆದ್ದರಿಂದ ಎನ್ನ ಬೆಲೆ ಎನ್ ಈಕ್ವಲ್ಸ್ ಟು ಮೂವತ್ತಾರು.
ಪ್ರಶ್ನೆ ನಂಬರ್ ಮೂರು, ಎಕ್ಸ್ ಪ್ಲಸ್ ಏಳು ಮೈನಸ್ ಎಂಟು x by three equals to ಹದಿನೇಳು ಬೈ ಆರು ಮೈನಸ್ ಐದು ಎಕ್ಸ್ ಬೈ ಟು. ಇಲ್ಲೂ ಕೂಡ ನಾವು ಈಗ ಎಕ್ಸ್ ಇರುವ ಸಂಖ್ಯೆಗಳನ್ನಷ್ಟೇ ಒಂದು ಬದಿ ತೆಗೆದುಕೊಂಡು ಸಂಖ್ಯೆಗಳನ್ನಷ್ಟೇ ಒಂದು ಬದಿ ಇರಿಸೋಣ. ಇಲ್ಲಿ ಎಕ್ಸ್ ಪದ ಹಾಗೆ ಇರಲಿ. ಇಲ್ಲಿ ಎಕ್ಸ್ ಅನ್ನು ಹೊಂದಿರುವ ಪದ ಎಂಟು ಎಕ್ಸ್ ಬೈ ತ್ರೀ ಹಾಗೆ ಇಟ್ಟಿದ್ದೇವೆ. ಇಲ್ಲಿ ಇನ್ನೊಂದು ಪದವಿದೆ, ಮೈನಸ್ ಐದು ಎಕ್ಸ್ ಬೈ ಟೂ ಇದೆ. ಆದ್ದರಿಂದ ನಾವು ಈ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತರೋಣ. ಮೈನಸ್ ಇರುವ ಸಂಖ್ಯೆ ಪ್ಲಸ್ ಆಗಿದೆ, ಪ್ಲಸ್ ಐದು x by two equals to ಹದಿನೇಳು ಬೈ ಆರು ಹಾಗೆ ಇರಲಿ. ಇಲ್ಲಿರುವ ಪ್ಲಸ್ ಏಳನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತಂದಾಗ ಮೈನಸ್ ಏಳು ಆಗಿದೆ. ಈಗ ಇಲ್ಲಿ ಮೂರು ಮತ್ತು ಎರಡರ ಲಸಾಅ ನಾವು ಹಿಂದೆ ಲಸಾಅ ಬಿಡಿಸುವುದನ್ನು ತೋರಿಸಿದ್ದೇವೆ. ಅದೇ ರೀತಿಯಾಗಿ ನಾವು ಈ ಎರಡು ಸಂಖ್ಯೆಗಳ ಲಸಾಅವನ್ನು ಮಾಡಿದಾಗ ಇಲ್ಲಿ ಎಕ್ಸ್ ಇದೆ ಎಂದರೆ ನಾವು ಎಕ್ಸ್ ಬೈ ಒಂದು ಎಂದು ಕೂಡ ತೆಗೆದುಕೊಳ್ಳಬೇಕು. ಒಂದು, ಮೂರು, ಎರಡು ಈ ಮೂರು ಸಂಖ್ಯೆಗಳ ಲಸಾಅ ನಮಗೆ ಆರು ಎಂದು ದೊರೆಯುತ್ತದೆ. ಈಗ ನಾವು ಹಿಂದಿನ ಲೆಕ್ಕದಂತೆ ಮಾಡೋಣ. ಒಂದನ್ನು ನಾವು ಆರರಿಂದ ಗುಣಿಸಿದಾಗ ಇಲ್ಲಿ ಆರು ಬರುತ್ತಿದೆ. ಆದ್ದರಿಂದ ಅಂಶವನ್ನು ಆರರಿಂದ ಗುಣಿಸಬೇಕು, ಆರು ಎಕ್ಸ್ ಆಗಿದೆ. ಮೈನಸ್ ಮೂರು ಎರಡ್ಲೆ ಆರು ಅಂದರೆ ಇಲ್ಲಿ ಮೂರನ್ನು ನಾವು ಎರಡರಿಂದ ಗುಣಿಸಿದ್ದೇವೆ, ಎಂಟನ್ನು ಕೂಡ ಎರಡರಿಂದ ಗುಣಿಸಬೇಕು, ಎಂಟೆರಡ್ಲೆ ಹದಿನಾರು ಎಕ್ಸ್ ಆಗಿದೆ. ಚಿಹ್ನೆ ಮೈನಸ್, ಇಲ್ಲಿ ಪ್ಲಸ್ ಇರಲಿ. ಇಲ್ಲಿ ಎರಡು ಮೂರಲೆ ಆರು ಬರುತ್ತದೆ. ಆದ್ದರಿಂದ ನಾವು ಮೇಲಿನ ಸಂಖ್ಯೆಯನ್ನು ಕೂಡ ಮೂರರಿಂದ ಗುಣಿಸಬೇಕು, ಐದು ಮೂರಲೆ ಹದಿನೈದು ಎಕ್ಸ್ ಆಗಿದೆ. ಈಕ್ವಲ್ಸ್ ಟು ಇಲ್ಲಿ ಹದಿನೇಳಕ್ಕೆ ಹದಿನೇಳು ಹಾಗೆ ಇರಲಿ, ಆರು. ಇಲ್ಲಿ ನಾವು ಈ ಎರಡು ಸಂಖ್ಯೆಗಳನ್ನು ಗುಣಿಸಿ ಬರೆಯಬೇಕಾಗುತ್ತದೆ. ಆರು ಏಳಲೆ ನಲವತ್ತೆರಡು ಅಂದರೆ ಹದಿನೇಳು ಮೈನಸ್ ನಲವತ್ತೆರಡು ಬೈ ಆರು, ಛೇದಕ್ಕೆ ಛೇದವನ್ನು ಹಾಗೆ ಬರೆಯಬೇಕು. ಇಲ್ಲಿ ಈಗ ನಾವು ಈ ಸಂಖ್ಯೆಗಳನ್ನು ಕಳೆದು ಕೂಡಿಸಬೇಕಾಗಿದೆ. ಈಗ ಇಲ್ಲಿ ಹದಿನೈದು ಎಕ್ಸ್ ಹದಿನಾರು ಎಕ್ಸ್ ಅಂದರೆ ಇಲ್ಲಿ ಮೈನಸ್ ಹದಿನಾರು ಎಕ್ಸ್ ಪ್ಲಸ್ ಹದಿನೈದು ಎಕ್ಸ್ ಆಗಿದೆ. ಈಗ ನಾವು ಹದಿನೈದು ಎಕ್ಸ್ಗೆ ಆರು ಎಕ್ಸನ್ನು ಕೂಡಿಸಿದಾಗ ಇಪ್ಪತ್ತೊಂದು ಎಕ್ಸ್ ಆಯಿತು. ಇಪ್ಪತ್ತೊಂದು ಎಕ್ಸಲ್ಲಿ ಹದಿನಾರು ಎಕ್ಸನ್ನು ಕಳೆದಾಗ ಐದು ಎಕ್ಸ್ ಉಳಿದಿದೆ. ಐದು ಎಕ್ಸ್ ಬೈ ಆರು ಈಕ್ವಲ್ಸ್ ಟು ಇಲ್ಲಿ ನಲವತ್ತೆರಡರಲ್ಲಿ ಹದಿನೇಳನ್ನು ಕಳೆದಾಗ ಮೈನಸ್ ಇಪ್ಪತ್ತೈದು ಬೈ ಆರು. ಈಗ ಐದು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಇಪ್ಪತ್ತೈದು ಬೈ ಆರು. ಇಲ್ಲಿ ಭಾಗಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆಯ ಈ ಕಡೆ ಬಂದು ಗುಣಿಸುತ್ತಿದೆ. ಈಗ ನಾವು ಗುಣಿಸಬೇಕು. ಇಲ್ಲಿ ಆರು ಒಂದ್ಲೆ ಆರು ಒಂದ್ಲೆ ಈ ಎರಡು ಸಂಖ್ಯೆಗಳು ಛೇದ ಹೋಗಿದ್ದಾವೆ, ಮೈನಸ್ ಇಪ್ಪತ್ತೈದು ಉಳಿದಿದೆ. ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಸಂಖ್ಯೆಯನ್ನು ಭಾಗಿಸಬೇಕು. ಐದು ಒಂದ್ಲೆ ಐದು ಐದ್ಲೆ ಇಪ್ಪತ್ತೈದು ಮೈನಸ್ ಐದು ಉಳಿಯಿತು. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಈಕ್ವಲ್ಸ್ ಟು ಮೈನಸ್ ಐದು. ಪ್ರಶ್ನೆ ನಂಬರ್ ನಾಲ್ಕು, ಎಕ್ಸ್ ಮೈನಸ್ ಐದು by three equals to x minus ಮೂರು ಬೈ ಐದು. ಇಲ್ಲಿ ಈಗ ನಾವು ಈ ರೀತಿಯ ಸಂಖ್ಯೆಗಳನ್ನು ಕೊಟ್ಟಾಗ ಇಲ್ಲಿ ಐದರಿಂದ ಈ ಸಂಖ್ಯೆಯನ್ನು ಅಂದರೆ ಇಲ್ಲಿರುವ ಛೇದದಿಂದ ಅಂಶವನ್ನು ಮತ್ತು ಇಲ್ಲಿರುವ ಛೇದದಿಂದ ಈ ಅಂಶವನ್ನು ಗುಣಿಸಬೇಕಾಗುತ್ತದೆ. ಇಲ್ಲಿ ಈಗ ಐದು ಗುಣಿಸು ಎಕ್ಸ್ ಮೈನಸ್ ಐದು ಈಕ್ವಲ್ಸ್ ಟು ಮೂರು ಗುಣಿಸು ಎಕ್ಸ್ ಮೈನಸ್ ತ್ರೀ ಎಂದು ತೆಗೆದುಕೊಳ್ಳಬೇಕು. ಐದು ಗುಣಿಸು ಈ ಸಂಖ್ಯೆ ಐದು ಗುಣಿಸು ಎಕ್ಸ್ ಮೈನಸ್ ಐದು ಈಕ್ವಲ್ಸ್ ಟು ಮೂರು ಗುಣಿಸು ಎಕ್ಸ್ ಮೈನಸ್ ತ್ರೀ ಎಂದು ತೆಗೆದುಕೊಂಡಿದ್ದೇವೆ. ಈ ರೀತಿಯ ಸಂಖ್ಯೆಗಳನ್ನು ಗುಣಿಸುವಾಗ ಈ ಐದರಿಂದ ಎಕ್ಸ್ ಅನ್ನು ಮತ್ತು ಐದು ಅಂದರೆ ಇಲ್ಲಿರುವ ಒಂದು ಸಂಖ್ಯೆಯಿಂದ ಈ ಎರಡು ಸಂಖ್ಯೆಗಳನ್ನು ನಾವು ಗುಣಿಸಬೇಕಾಗುತ್ತದೆ. ಮೊದಲನೆಯದಾಗಿ ಐದು ಗುಣಿಸು ಎಕ್ಸ್ ಐದು ಎಕ್ಸ್ ಮೈನಸ್ ಐದು ಗುಣಿಸು ಐದು, ಇಲ್ಲಿ ಎರಡನೇ ಸಂಖ್ಯೆ ಮೈನಸ್ ಐದು ಆಗಿದೆ. ಆದ್ದರಿಂದ ಐದೈದಲೇ ಇಪ್ಪತ್ತೈದು, ಚಿಹ್ನೆ ಮೈನಸ್ ಇದೆ, ಮೈನಸ್ ಅನ್ನು ಹಾಗೆ ಇಡಬೇಕು. ಈಕ್ವಲ್ಸ್ ಟು ಇಲ್ಲೂ ಕೂಡ ಈ ಎರಡು ಸಂಖ್ಯೆಗಳನ್ನು ನಾವು ಮೂರರಿಂದ ಗುಣಿಸಬೇಕಾಗುತ್ತದೆ. ಮೂರು ಗುಣಿಸು ಎಕ್ಸ್ ಮೂರು ಎಕ್ಸ್, ಮೂರು ಮೂರಲೆ ಒಂಬತ್ತು, ಚಿಹ್ನೆ ಮೈನಸ್. ಇಲ್ಲಿ ಈಗ ನಾವು ಎಕ್ಸ್ ಇರುವ ಸಂಖ್ಯೆಗಳನ್ನು ಒಂದು ಬದಿ ಮತ್ತು ಸಂಖ್ಯೆಗಳನ್ನಷ್ಟೇ ಒಂದು ಬದಿ ತೆಗೆದುಕೊಳ್ಳೋಣ. ಇಲ್ಲಿ ಮೂರು ಎಕ್ಸ್ ಇದೆ, ಐದು ಎಕ್ಸ್ ಅನ್ನು ಬರೆದುಕೊಂಡು ಮೂರು ಎಕ್ಸ್ ಅನ್ನು ನಾವು ಪ್ಲಸ್ ಮೂರು ಎಕ್ಸ್ ಅನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತಂದಾಗ ಮೈನಸ್ ಮೂರು ಎಕ್ಸ್ ಆಯಿತು. ಈಕ್ವಲ್ಸ್ ಟು ಈ ಮೈನಸ್ ಒಂಬತ್ತನ್ನು ಹಾಗೆ ಇಟ್ಟಿದ್ದೇವೆ. ಈ ಬದಿಯಲ್ಲಿ ಮೈನಸ್ ಇಪ್ಪತ್ತೈದು ಇದೆ, ಈಕ್ವಲ್ಸ್ ಟು ಚಿಹ್ನೆಯ ಈ ಬದಿ ಬಂದಾಗ ಪ್ಲಸ್ ಇಪ್ಪತ್ತೈದು ಆಗಿದೆ. ಐದು ಎಕ್ಸ್ನಲ್ಲಿ ಮೂರು ಎಕ್ಸ್ ಅನ್ನು ಕಳೆದಾಗ ಎರಡು ಎಕ್ಸ್ ಉಳಿಯಿತು. ಇಪ್ಪತ್ತೈದರಲ್ಲಿ ಮೈನಸ್ ಒಂಬತ್ತನ್ನು ಕಳೆದಾಗ ಹದಿನಾರು ಉಳಿದಿದೆ. ಈಗ ಎಕ್ಸ್ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಎರಡು ಭಾಗಿಸುತ್ತದೆ, ಎರಡು ಒಂದ್ಲೆ ಎರಡು ಎಂಟ್ಲೆ ಹದಿನಾರು. ಆದ್ದರಿಂದ ಎಕ್ಸ್ ಈಕ್ವಲ್ಸ್ ಟು ಎಂಟು, ಅಂದರೆ ಇಲ್ಲಿ ಎಕ್ಸ್ನ ಬೆಲೆ ನಮಗೆ ಎಂಟಾಗಿ ದೊರಕಿದೆ. ಪ್ರಶ್ನೆ ನಂಬರ್ ಐದು, ಮೂರು ಟಿ ಮೈನಸ್ ಎರಡು ಡಿವೈಡೆಡ್ ಬೈ ನಾಲ್ಕು ಮೈನಸ್ ಎರಡು ಟಿ ಪ್ಲಸ್ ಮೂರು ಡಿವೈಡೆಡ್ ಬೈ ಮೂರು ಈಕ್ವಲ್ಸ್ ಟು ಎರಡು ಬೈ ಮೂರು ಮೈನಸ್ ಟಿ ಎಂದು ಕೊಡಲಾಗಿದೆ. ಈಗ ನಾವು ಇಲ್ಲಿ ಹಿಂದಿನ ಲೆಕ್ಕದಲ್ಲಿ ಮಾಡಿದಂತೆ ಈ ಎರಡು ಸಂಖ್ಯೆಗಳ ಲಸಾಅವನ್ನು ತೆಗೆದುಕೊಂಡು ಇಲ್ಲಿ ಮೂರರಿಂದ ಈ ಸಂಖ್ಯೆಯನ್ನು ಮತ್ತು ನಾಲ್ಕರಿಂದ ಈ ಸಂಖ್ಯೆಯನ್ನು ಗುಣಿಸಿಕೊಳ್ಳಬೇಕು. ಈಗ ನಾಲ್ಕು ಮೂರಲೆ ಹನ್ನೆರಡು ಬಂದಿದೆ. ಈಗ ನಾವು ಮೂರರಿಂದ ಈ ಸಂಖ್ಯೆಯನ್ನು ಗುಣಿಸಬೇಕು. ಮೂರು ಗುಣಿಸು ತ್ರೀ ಟಿ ಮೈನಸ್ ಟೂ ಆಗಿದೆ. ಇಲ್ಲಿ ಚಿಹ್ನೆ ಮೈನಸ್ ಇರುವುದರಿಂದ ಮೈನಸ್ ಅನ್ನು ಹಾಗೆ ಇಟ್ಟಿದ್ದೇವೆ. ನಾಲ್ಕು ನಾಲ್ಕು ಗುಣಿಸು ಈ ಪದ, ಇಲ್ಲಿ ಟೂ ಟಿ ಪ್ಲಸ್ ತ್ರೀ ಇದೆ, ಟೂ ಟಿ ಪ್ಲಸ್ ತ್ರೀ ಎಂದು ತೆಗೆದುಕೊಂಡಿದ್ದೇವೆ. ನಾಲ್ಕು ಮೂರಲೆ ಹನ್ನೆರಡು ಹಾಗೆ ಇರಲಿ. ಇಲ್ಲಿ ನಾವು ಈಗ ಟಿ ಇರುವ ಸಂಖ್ಯೆಗಳನ್ನು ಒಂದು ಬದಿ ತೆಗೆದುಕೊಳ್ಳುವುದರಿಂದ ಇಲ್ಲಿ ಮೈನಸ್ ಟಿಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತೆಗೆದುಕೊಂಡಿದ್ದೇವೆ. ಮೈನಸ್ ಟಿ ಇರುವುದು ಪ್ಲಸ್ ಟಿ ಆಗಿದೆ. ಈಗ ಇಲ್ಲಿ ನಾವು ಲೆಕ್ಕವನ್ನು ಮುಂದುವರೆಸೋಣ. ಇಲ್ಲಿ ಮೂರರಿಂದ ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಮೂರು ಗುಣಿಸು ಮೂರು ಟಿ, ಮೂರು ಮೂರಲೆ ಒಂಬತ್ತು, ಟಿಗೆ ಟಿಯನ್ನು ಹಾಗೆ ಇರಿಸಿದ್ದೇವೆ. ಇಲ್ಲಿ ಮೂರೆರಡ್ಲೆ ಮೂರೆರಡ್ಲೆ ಆರು, ಮೈನಸ್ ಇದೆ ಮೈನಸ್. ಈಗ ಮೈನಸ್ ಈ ಚಿಹ್ನೆಯನ್ನು ಇಲ್ಲೇ ಇಟ್ಟಿದ್ದೇವೆ. ಈ ಸಂಖ್ಯೆಯಿಂದ ಈ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ನಾಲ್ಕು ಗುಣಿಸು ಟು ಟಿ, ನಾಲ್ಕು ಗುಣಿಸು ಮೂರು. ಈಗ ನಾವು ನಾಲ್ಕೆರಡ್ಲೆ ಎಂಟು, ಟಿಗೆ ಟಿಯನ್ನು ಹಾಗೆ ಇಟ್ಟಿದ್ದೇವೆ. ನಾಲ್ಕು ಮೂರಲೆ ಹನ್ನೆರಡು, ಇಲ್ಲಿ ಮೈನಸ್ ಚಿಹ್ನೆ ಇದೆ, ಆದ್ದರಿಂದ ಇಲ್ಲಿ ಸಂಖ್ಯೆ ಮೈನಸ್ ಆಗಿ ದೊರೆಯುತ್ತದೆ. ಈ ಪ್ಲಸ್ ಟಿಗೆ ಪ್ಲಸ್ ಟಿಯನ್ನು ಹಾಗೆ ಇರಿಸೋಣ, ಛೇದ ಹನ್ನೆರಡು ಹಾಗೆ ಇರಲಿ, ಈಕ್ವಲ್ಸ್ ಟು ಎರಡು ಬೈ ಮೂರು. ಈಗ ನಾವು ಇಲ್ಲಿ ಪ್ಲಸ್ ಟಿ ಇದು ಬೇರೆ ಒಂದು ಪದವಾಗಿದೆ, ಆದ್ದರಿಂದ ಹಿಂದಿನ ಲೆಕ್ಕದಲ್ಲಿ ಮಾಡಿದಂತೆ ಈ ಹನ್ನೆರಡನ್ನು ನಾವು ಟಿಗೆ ಗುಣಿಸಬೇಕು ಮತ್ತು ಛೇದವನ್ನು ಹನ್ನೆರಡಾಗಿ ಹಾಗೆ ಇರಿಸಬೇಕಾಗಿದೆ. ಇಲ್ಲಿರುವ ಸಂಖ್ಯೆಗಳನ್ನು ಹಾಗೆ ಬರೆಯೋಣ. ಒಂಬತ್ತು ಟಿ ಮೈನಸ್ ಆರು ಮೈನಸ್ ಎಂಟು ಟಿ ಮೈನಸ್ ಹನ್ನೆರಡು. ಇಲ್ಲಿ ಹನ್ನೆರಡನ್ನು ಟಿಗೆ ಗುಣಿಸಿದಾಗ ಹನ್ನೆರಡು ಟಿ ಆಗಿದೆ. ಡಿವೈಡೆಡ್ ಬೈ ಛೇದವನ್ನು ಹನ್ನೆರಡಾಗಿ ಹಾಗೆ ಇಟ್ಟಿದ್ದೇವೆ, ಈಕ್ವಲ್ಸ್ ಟು ಎರಡು ಬೈ ಮೂರು. ಈಗ ನಾವು ಇಲ್ಲಿರುವ ಸಂಖ್ಯೆಗಳನ್ನು ಬಿಡಿಸಬೇಕು. ಹನ್ನೆರಡು ಟಿ ಎಂಟು ಟಿ ಒಂಬತ್ತು ಟಿ. ಇಲ್ಲಿ ಈ ಮೂರು ಸಂಖ್ಯೆಗಳನ್ನು ನಾವು ಕೂಡಿಸಿ ಕಳೆಯಬೇಕು. ಹನ್ನೆರಡಕ್ಕೆ ಒಂಬತ್ತನ್ನು ಕೂಡಿಸಿದಾಗ ಇಪ್ಪತ್ತೊಂದು ಬಂತು. ಇಪ್ಪತ್ತೊಂದರಲ್ಲಿ ಎಂಟನ್ನು ಕಳೆದಾಗ ಹದಿಮೂರು ಬಂದಿದೆ. ಹದಿಮೂರು ಟಿ ಮೈನಸ್ ಇಲ್ಲಿ ಹನ್ನೆರಡು ಆರು ಮೈನಸ್ ಹನ್ನೆರಡು ಮೈನಸ್ ಆರು ಎಂದರೆ ಮೈನಸ್ ಹದಿನೆಂಟು ಡಿವೈಡೆಡ್ ಬೈ ಹನ್ನೆರಡು ಈಕ್ವಲ್ಸ್ ಟು ಎರಡು ಬೈ ತ್ರೀ ಹಾಗೆ ಇರಲಿ. ಈಗ ಇಲ್ಲಿ ನಾವು ಮೊದಲಿನ ಲೆಕ್ಕದಂತೆ ಮೂರಕ್ಕೆ ಈ ಸಂಖ್ಯೆಯನ್ನು ಹನ್ನೆರಡಕ್ಕೆ ಈ ಸಂಖ್ಯೆಯನ್ನು ಗುಣಿಸಬೇಕು. ಮೂರು ಗುಣಿಸು ಹದಿಮೂರು ಟಿ ಮೈನಸ್ ಹದಿನೆಂಟು ಈಕ್ವಲ್ಸ್ ಟು ಹನ್ನೆರಡು ಗುಣಿಸು ಎರಡು ಅಥವಾ ಎರಡು ಗುಣಿಸು ಹನ್ನೆರಡು ಎಂದು ಕೂಡ ನೀವು ಬರೆದುಕೊಳ್ಳಬಹುದು. ಈಗ ಈ ಸಂಖ್ಯೆಯಿಂದ ಈ ಸಂಖ್ಯೆ, ಈ ಸಂಖ್ಯೆಯಿಂದ ಈ ಸಂಖ್ಯೆಯನ್ನು ಗುಣಿಸಬೇಕು. ಹದಿಮೂರು ಮೂರಲೆ ಮೂವತ್ತೊಂಬತ್ತು ಟಿಗೆ ಟಿ, ಚಿಹ್ನೆ ಮೈನಸ್ ಹಾಗೆ ಇರಲಿ. ಹದಿನೆಂಟು ಮೂರಲೆ ಐವತ್ನಾಲ್ಕು, ಇಲ್ಲಿ ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು ಬಂದಿದೆ. ಇಲ್ಲಿ ಐವತ್ನಾಲ್ಕು ಮೂವತ್ತೊಂಬತ್ತು ಉಳಿಯಿತು. ಈಗ ನಾವು ಇಲ್ಲಿರುವ ಮೈನಸ್ ಐವತ್ನಾಲ್ಕನ್ನು ಈಕ್ವಲ್ಸ್ ಟು ಚಿಹ್ನೆಯ ಈ ಬದಿಗೆ ಕಳಿಸಬೇಕಾಗಿದೆ. ಮೂವತ್ತೊಂಬತ್ತು ಟಿ ಈಕ್ವಲ್ಸ್ ಟು ಇಪ್ಪತ್ನಾಲ್ಕಕ್ಕೆ ಮೈನಸ್ ಐವತ್ನಾಲ್ಕು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಪ್ಲಸ್ ಆಗಿದೆ, ಪ್ಲಸ್ ಐವತ್ನಾಲ್ಕು. ಮೂವತ್ತೊಂಬತ್ತು ಟಿ ಈಕ್ವಲ್ಸ್ ಟು ಐವತ್ನಾಲ್ಕಕ್ಕೆ ಇಪ್ಪತ್ನಾಲ್ಕನ್ನು ಕೂಡಿಸಿದಾಗ ಎಪ್ಪತ್ತೆಂಟು ಬಂದಿದೆ. ಈಗ ಟಿ ಈಕ್ವಲ್ಸ್ ಟು ಇಲ್ಲಿ ಗುಣಿಸಿರುವ ಪದ ಭಾಗಿಸುತ್ತದೆ ಎಪ್ಪತ್ತೆಂಟು ಡಿವೈಡೆಡ್ ಬೈ ಮೂವತ್ತೊಂಬತ್ತು. ಇಲ್ಲಿ ಮೂವತ್ತೊಂಬತ್ತು ಒಂದ್ಲೆ ಮೂವತ್ತೊಂಬತ್ತೆರಡ್ಲೆ ಎಪ್ಪತ್ತೆಂಟು, ಎರಡು ಬೈ ಒಂದು ಎಂದರೆ ನಾವು ಎರಡು ಎಂದು ತೆಗೆದುಕೊಳ್ಳಬೇಕು. ಆದ್ದರಿಂದ ಇಲ್ಲಿ ಟಿ ಬೆಲೆ ಇಲ್ಲಿ ಎರಡು ಬಂದಿದೆ. ಪ್ರಶ್ನೆ ನಂಬರ್ ಆರು, M minus M minus one by two equals to one minus M minus two by three ಎಂದು ಕೊಟ್ಟಿದ್ದಾರೆ. ಇಲ್ಲಿ ಈಗ ನಾವು ಎಂ ಇರುವ ಪದವನ್ನು ಈಕ್ವಲ್ಸ್ ಟು ಚಿಹ್ನೆಯ ಈ ಬದಿಯಲ್ಲಿ ತೆಗೆದುಕೊಳ್ಳೋಣ. ಎಂ ಇರುವ ಪದಗಳು ಒಂದು, ಎರಡು, ಮೂರು. ಒಂದನ್ನು ಮಾತ್ರ ನಾವು ಈಕ್ವಲ್ಸ್ ಟು ಚಿಹ್ನೆಯ ಹೊರಬದಿಗೆ ತೆಗೆದುಕೊಳ್ಳಬೇಕು. ಎಂ ಇಲ್ಲಿ ನಾವು ಈ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ, M minus one by two. ಈಗ ಇಲ್ಲಿ minus M minus two by three ಇದೆ. ಈ ಸಂಖ್ಯೆಯನ್ನು ನಾವು ಈ ಇಡೀ ಸಂಖ್ಯೆಯನ್ನು ಈಕ್ವಲ್ಸ್ ಟು ಚಿಹ್ನೆಯ ಎಡಬದಿ ತೆಗೆದುಕೊಂಡಿದ್ದೇವೆ. ಮೈನಸ್ ಚಿಹ್ನೆ ಪ್ಲಸ್ ಆಗಿದೆ, M minus two by three. ಇಲ್ಲಿ ಇದು ಪೂರ್ತಿ ಸಂಖ್ಯೆಯಾದ್ದರಿಂದ ಇಲ್ಲಿ ನಾವು ಮೈನಸ್ ಚಿಹ್ನೆಯನ್ನು ಪ್ಲಸ್ ಮಾಡುವಂತಿಲ್ಲ. ಈ ಇಡೀ ಸಂಖ್ಯೆಯನ್ನು ನಾವು ಒಂದೇ ಸಂಖ್ಯೆ ಎಂದು ಭಾವಿಸಿ ಈ ಚಿಹ್ನೆಯನ್ನು ಮಾತ್ರ ಬದಲಾಯಿಸಿ plus M minus two by three ಎಂದು ತೆಗೆದುಕೊಳ್ಳಬೇಕು. ಈಕ್ವಲ್ಸ್ ಟು ಈ ಒಂದನ್ನು ಹಾಗೆ ಇಟ್ಟಿದ್ದೇವೆ. ಈಗ ಇಲ್ಲಿ ನಾವು ಎರಡು ಮೂರು, ಇಲ್ಲಿ ಎಂ ಇದೆ ಎಂದರೆ ನಾವು ಒಂದು ಇದೆ ಎಂದು ತೆಗೆದುಕೊಳ್ಳಬೇಕು. ಒಂದು, ಎರಡು, ಮೂರು, ಈ ಮೂರನ್ನು ಲಸಾಅ ಮಾಡಿದಾಗ ಲಸಾಅ ನಮಗೆ ಆರು ದೊರೆಯುತ್ತದೆ. ಈಗ ನಾವು ಈ ಮೇಲಿನ ಸಂಖ್ಯೆಗಳನ್ನು ಸರಿಗೊಳಿಸಬೇಕು. ಇಲ್ಲಿ ಒಂದನ್ನು ನಾವು ಆರರಿಂದ ಗುಣಿಸಿದಾಗ ಆರು ಬರುತ್ತದೆ. ಆದ್ದರಿಂದ ಎಂ ಅನ್ನು ಕೂಡ ನಾವು ಆರರಿಂದ ಗುಣಿಸಬೇಕು, ಆರು ಎಂ ಆಯಿತು. ಎರಡು ಮೂರಲೆ ಆರು, ಆದ್ದರಿಂದ ಇಲ್ಲಿ ನಾವು ಈಗ ಎಂ ಮೈನಸ್ ಒಂದನ್ನು ಮೂರರಿಂದ ಗುಣಿಸುತ್ತಿದ್ದೇವೆ. ಛೇದವನ್ನು ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಈ ಸಂಖ್ಯೆ ಬರುತ್ತದೆಯೋ ಅದೇ ಸಂಖ್ಯೆಯನ್ನು ನಾವು ಅಂಶಕ್ಕೂ ಕೂಡ ಗುಣಿಸಬೇಕು. ಇಲ್ಲಿ ಪ್ಲಸ್ ಇದೆ, ಪ್ಲಸ್ ಮೂರು ಎರಡಲೆ ಆರು, ಆದ್ದರಿಂದ ನಾವು ಈ ಎರಡನ್ನು ಇಲ್ಲೂ ಕೂಡ ಗುಣಿಸಬೇಕಾಗಿದೆ. ಎರಡು ಗುಣಿಸು M minus two equals to ಒಂದು ಬೈ ಲ ಸ ಅ ಆರು ಬಂದಿದೆ, ಹಾಗೆ ಇರಲಿ. ಈಗ ನಾವು ಈ ಸಂಖ್ಯೆಗಳನ್ನು ಬಿಡಿಸಿ ಬರೆಯೋಣ. ಆರು ಎಂ, ಈಗ ಇದನ್ನು ನಾವು ಈ ರೀತಿಯಾಗಿ ಎರಡು ಸಂಖ್ಯೆಗಳನ್ನು ಗುಣಿಸಬೇಕು. ಚಿಹ್ನೆ ಮೈನಸ್ ಹಾಗೆ ಇರಲಿ. ಮೂರು ಗುಣಿಸು ಎಂ ಮೂರು ಎಂ ಮೈನಸ್, ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿದೆ, ಮೂರು ಒಂದಲೇ ಮೂರು. ಈ ಪ್ಲಸ್ ಚಿಹ್ನೆ ಹಾಗೆ ಇರಲಿ. ಎರಡು ಗುಣಿಸು ಎಂ ಎರಡು ಎಂ, ಇಲ್ಲಿ ಪ್ಲಸ್ ಗುಣಿಸು ಮೈನಸ್ ಮೈನಸ್ ಇರುತ್ತದೆ, ಎರಡೆರಡಲೆ ನಾಲ್ಕು ಬೈ ಆರು ಈಕ್ವಲ್ಸ್ ಟು ಒಂದು ಹಾಗೆ ಇರಲಿ. ಈಗ ನಾವು ಈ ಸಂಖ್ಯೆಗಳನ್ನು ಬಿಡಿಸಿದಾಗ ಇಲ್ಲಿ ಆರು ಎಂ ಮೈನಸ್ ಮೂರು ಎಂ ಪ್ಲಸ್ ಎರಡು ಎಂ ಅಂದರೆ ಇಲ್ಲಿ ಆರು ಪ್ಲಸ್ ಎರಡು ಎಂಟು ಬಂದಿದೆ. ಎಂಟರಲ್ಲಿ ನಾವು ಮೂರು ಎಂ ಅನ್ನು ಕಳೆದಾಗ ಐದು ಎಂ ಉಳಿಯಿತು. ಇಲ್ಲಿ ಮೈನಸ್ ನಾಲ್ಕು ಪ್ಲಸ್ ಮೂರು, ನಾಲ್ಕರಲ್ಲಿ ನಾವು ಮೂರನ್ನು ಕಳೆದು ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದರಿಂದ ಮೈನಸ್ ಎಂದು ತೆಗೆದುಕೊಳ್ಳಬೇಕು. ಮೈನಸ್ ನಾಲ್ಕರಲ್ಲಿ ನಾವು ಮೂರನ್ನು ಕಳೆದಾಗ ಮೈನಸ್ ಒಂದು ಉಳಿಯುತ್ತದೆ, ಈಕ್ವಲ್ಸ್ ಟು ಒಂದು. ಇಲ್ಲಿ ಭಾಗಿಸಿರುವ ಆರನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ತೆಗೆದುಕೊಂಡಾಗ ಗುಣಿಸುತ್ತಿದೆ, ಒಂದು ಗುಣಿಸು ಆರು. ಈಗ ಐದು ಎಂ ಈಕ್ವಲ್ಸ್ ಟು ಆರು ಒಂದಲೇ ಆರು, ಇಲ್ಲಿರುವ ಮೈನಸ್ ಒಂದನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದ್ದೇವೆ, ಪ್ಲಸ್ ಒಂದು ಆಗಿದೆ. ಐದು ಎಂ ಈಕ್ವಲ್ಸ್ ಟು ಆರು ಪ್ಲಸ್ ಒಂದು ಏಳು. ಈಗ ಎಂ ಈಕ್ವಲ್ಸ್ ಟು ಏಳು, ಇಲ್ಲಿ ಗುಣಿಸಿರುವ ಐದನ್ನು ನಾವು ಭಾಗಿಸಿದ್ದೇವೆ, ಏಳು ಬೈ ಐದು ಬಂದಿದೆ. ಆದ್ದರಿಂದ ಇಲ್ಲಿ ಎಮ್ನ ಬೆಲೆ ಏಳು ಬೈ ಐದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಎರಡು ಪಾಯಿಂಟ್ ಎರಡರ ಒಂದರಿಂದ ಆರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಏಳರಿಂದ ಹತ್ತನೇ ಲೆಕ್ಕಗಳನ್ನು ಬಿಡಿಸೋಣ. ನಮ್ಮ Anu Educational Channelನಲ್ಲಿ ಎಂಟನೇ ತರಗತಿಯ ಎಲ್ಲ ಗಣಿತ ಪಾಠಗಳನ್ನು ಬಿಡಿಸಲಾಗುವುದು. ನೀವು ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಪ್ಲೇಲಿಸ್ಟ್ ಎಂಟನೇ ತರಗತಿ ಗಣಿತ ಭಾಗ ಒಂದನ್ನು ಗಮನಿಸಿ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.